ಭಾರತೀಯ ರೈಲ್ವೆಯಲ್ಲಿ ಖಾಲಿ ಇರುವಂತಹ ಅಪ್ರೆಂಟಿಸ್ಶಿಪ್ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆದಿರ್ತಾರೆ. ಸ್ನೇಹಿತರೆ, ಈ ಅಪ್ರೆಂಟಿಸ್ಶಿಪ್ ಹುದ್ದೆಗಳಿಗೆ ನೀವು ಯಾವ ರೀತಿಯಾಗಿ ಅರ್ಜಿಯನ್ನು ಹಾಕುವುದು ಮತ್ತು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಯಾವ ರೀತಿಯಾಗಿ ಕ್ವಾಲಿಫಿಕೇಶನ್ ಇರ್ತೈತಿ, ಎಲ್ಲವೂ ಈ ವಿಡಿಯೋದಲ್ಲಿ ಇರ್ತೈತಿ ಸ್ನೇಹಿತರೆ. ಮತ್ತು ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಅಂಥವ್ರು Subscribe ಮಾಡ್ಕೋರಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಅರ್ಜಿಯನ್ನು ಹಾಕಕ್ಕೆ ಪ್ರಾರಂಭದ ದಿನಾಂಕ ನೋಡ್ಬೋದು ಇಲ್ಲಿ 12/7/2025ರಂದು ಅರ್ಜಿಗಳು ಪ್ರಾರಂಭ ಆಗಿರ್ತವೆ ಸ್ನೇಹಿತರೆ. ಮತ್ತು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ನೋಡ್ಬೋದು ಇಲ್ಲಿ 1/8/2025. ಇದು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಆಗಿರ್ತೈತಿ ಸ್ನೇಹಿತರೆ. ಮತ್ತು ಅರ್ಜಿಯನ್ನು ಸಲ್ಲಿಸಕ್ಕೆ ಅವ್ರ ಅಫಿಷಿಯಲ್ ವೆಬ್ಸೈಟ್ ನೋಡ್ಬೋದು ಇಲ್ಲಿ https:/pb.icf.government.in ಇದರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ ಸ್ನೇಹಿತರೆ. ಮತ್ತು ಈ ವೆಬ್ಸೈಟ್ ಮತ್ತು ಇದರ ಅಪ್ಲೈ ಲಿಂಕ್ ಎರಡೂ ಕೂಡ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡ್ರಿ. ಯಾರ್ದು ಕ್ವಾಲಿಫಿಕೇಷನ್ ಆಗಿರ್ತೈತಿ ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಮತ್ತು ಒಂದೊಂದಾಗಿ ಪೋಸ್ಟ್ಗಳು ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಟೋಟಲಾಗಿ ಖಾಲಿ ಇರ್ತಕ್ಕಂಥ ಪೋಸ್ಟ್ಗಳು ನೋಡ್ಬೋದು. ಇಲ್ಲಿ ಟೋಟಲಾಗಿ 1010 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಎರಡು ರೀತಿ ಪೋಸ್ಟ್ಗಳು ಇದ್ದಿರ್ತಾವೆ. ಒಂದೇದು ನೋಡ್ಬೋದು ಇಲ್ಲಿ, ಒಂದನೇದು ಫ್ರೆಷರ್ಸ್ ಹುದ್ದೆಗಳಿಗಿದೆ. ಫ್ರೆಷರ್ಸ್ ಈಗ ಯಾರು ಅರ್ಜಿ ಹಾಕ್ತಿರಲ್ಲ ಅವರಿಗೆ, ಮತ್ತು ಎಕ್ಸ್ ಸರ್ವಿಸ್ ಮನ್ ITI, ಈಗ ಮೊದಲ ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಮುಗಿಸ್ಕೊಂಡು ಬಂದು ಮತ್ತೆ ಯಾರಾದರೂ ಅಪ್ರೆಂಟಿಸ್ಗೆ ಅರ್ಜಿ ಹಾಕ್ಬೇಕಂತಿದ್ರಲ್ಲ, ಇದು ಅವ್ರಿಗೆ ಪೋಸ್ಟ್ಗಳು ಇದ್ದಿರ್ತಾವೆ. ಇಲ್ಲಿ ನೋಡ್ಬೋದು, ಇಲ್ಲಿ ಫ್ರೆಷರ್ಸ್ಗೆ ಕೆಟಗರಿ ವೈಸ್ ನೋಡ್ತಾ ಹೋಗೋದಾದರೆ ಒಂದೇದು ನೋಡ್ಬೋದು ಇಲ್ಲಿ ಕಾರ್ಪೆಂಟರ್ನಲ್ಲಿ 40 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಮತ್ತು ಎಲೆಕ್ಟ್ರಿಷಿಯನ್ನಲ್ಲಿ 40 ಪೋಸ್ಟ್ಗಳು, ಮತ್ತು ಫಿಟ್ಟರ್ನಲ್ಲಿ 80 ಪೋಸ್ಟ್ಗಳು, ಮತ್ತು ಮಷಿನಿಸ್ಟ್ನಲ್ಲಿ 40 ಪೋಸ್ಟ್ಗಳು. ಸ್ನೇಹಿತರೆ, ಇವು ಕೆಟಗರಿ ವೈಸ್ ನೋಡ್ಕೋಬೋದು ನೀವು ಎಲ್ಲವೂ. ಈ PDF ನಾವು Telegram ಗ್ರೂಪ್ನಲ್ಲಿ ಹಾಕಿರ್ತೀವಿ ನೋಡ್ರಿ, ಕೆಟಗರಿ ವೈಸ್ ನೋಡ್ಕೋರಿ, ನೋಡ್ಕೊಂಡಿದ್ದಕ್ಕೆ ಅರ್ಜಿ ಹಾಕೋರಿ. ಮತ್ತು ಪೇಂಟರ್ನಲ್ಲಿ 40 ಪೋಸ್ಟ್ಗಳು ಮತ್ತು ವೆಲ್ಡರ್ನಲ್ಲಿ 80 ಪೋಸ್ಟ್ಗಳು. ಈ ರೀತಿ ಟೋಟಲಾಗಿ 320 ಪೋಸ್ಟ್ಗಳು ಇದ್ದಿರ್ತವೆ. ಇವು ಫ್ರೆಷರ್ಸ್ಗಾತು. ಮತ್ತು ಎಕ್ಸ್ ಸರ್ವಿಸ್ ಮಂದ್ ITIದವ್ರಿಗೆ ನೋಡ್ಬೋದು ಇಲ್ಲಿ. ಒಂದೇ ನೋಡ್ಬೋದು ಇಲ್ಲಿ ಕಾರ್ಪೆಂಟರ್ನಲ್ಲಿ 50 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಮತ್ತು ಎಲೆಕ್ಟ್ರಿಷಿಯನ್ನಲ್ಲಿ 160 ಪೋಸ್ಟ್ಗಳು, ಫಿಟ್ಟರ್ನಲ್ಲಿ URL ನೋಡ್ಬೋದು ಇಲ್ಲಿ 83 ಪೋಸ್ಟ್ಗಳು, OBCಲಿ 49 ಪೋಸ್ಟ್ಗಳು, SCಯಲ್ಲಿ 27 ಪೋಸ್ಟು, STಲಿ 14 ಪೋಸ್ಟು ಮತ್ತು PWDನಲ್ಲಿ 7 ಪೋಸ್ಟು. ಈ ರೀತಿಯಾಗಿ ನೀವು ಕೆಟಗರೈಸ್ ನೋಡ್ಕೋಬೋದು. ಮತ್ತು ಮಷಿನಿಸ್ಟ್ನಲ್ಲಿ 50 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ, ಪೇಂಟರ್ನಲ್ಲಿ 50 ಪೋಸ್ಟ್ಗಳು ಮತ್ತು ವೆಲ್ಡರ್ನಲ್ಲಿ 180 ಪೋಸ್ಟ್ಗಳು. ಈ ರೀತಿಯಾಗಿ ಟೋಟಲಾಗಿ 670 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಈ ರೀತಿ ಟೋಟಲಾಗಿ 1010 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಇದಕ್ಕೆ ಮೇಲ್ ಮತ್ತು ಫಿಮೇಲ್ ಇಬ್ಬರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ಅರ್ಜಿಯನ್ನು ಸಲ್ಲಿಸೋಕೆ ಕ್ವಾಲಿಫಿಕೇಷನ್ ಯಾವ ರೀತಿಯಾಗಿ ಇರ್ತೈತಿ ಅಂತ ನೋಡ್ತಾ ಹೋಗೋದಾದರೆ, ಫಿಟ್ಟರ್, ಎಲೆಕ್ಟ್ರಿಷಿಯನ್, ಮೆಷಿನಿಸ್ಟ್ ಇದಕ್ಕೆ ಯಾರು ಅರ್ಜಿ ಸಲ್ಲಿಸ್ತಾರಲ್ಲ, ಇದಕ್ಕೆ ಸಲ್ಲಿಸೋಕೆ ಕ್ವಾಲಿಫಿಕೇಷನ್ ನೋಡ್ಬೋದಿಲ್ಲಿ. ಒಂದನೇದು ನೀವು 10ನೇ ತರಗತಿ ಕಂಪ್ಲೀಟ್ ಆಗಿರಬೇಕು ಮತ್ತು 10th +2ನಲ್ಲಿ ಸೈನ್ಸ್ ಮತ್ತು ಮ್ಯಾಥ್ಸ್ ಸಬ್ಜೆಕ್ಟ್ಗಳನ್ನ ತೊಗೊಂಡಿರ್ಬೇಕಾಕೈತಿ. ಇದ್ರ ಜೊತೆಗೆ ನ್ಯಾಷನಲ್ ಟ್ರೇಡ್ ಸರ್ಟಿಫಿಕೇಟ್ ಕೂಡ ಹೊಂದಿರಬೇಕು. ಇಲ್ಲಿ ನೋಡ್ಬೋದು, ಒಂದನೇದು 10ನೇ ತರಗತಿ ಆಗಿರಬೇಕು, ಅದರಲ್ಲಿ ಮಿನಿಮಮ್ 50% ಆಗಿರಬೇಕು. ಮತ್ತು ಸಬ್ಜೆಕ್ಟ್ ನೋಡ್ಬೋದು ಇಲ್ಲಿ, ಸೈನ್ಸ್ ಮತ್ತು ಮ್ಯಾಥ್ಸ್ ಸಬ್ಜೆಕ್ಟ್ಗಳನ್ನು ತೊಗೊಂಡಿರ್ಬೇಕು. ಇದ್ರ ಜೊತೆಗೆ ನ್ಯಾಷನಲ್ ಟ್ರೇಡ್ ಸರ್ಟಿಫಿಕೇಟ್ ಏನಾದರೂ ಹೊಂದಿದ್ರಂದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಫಿಟ್ಟರ್ ಮತ್ತು ಎಲೆಕ್ಟ್ರಿಷಿಯನ್, ಮೆಷಿನಿಸ್ಟ್ ಈ ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಒಂದೇ ಪೋಸ್ಟ್ ಆಯ್ತು. ಮತ್ತು ಟ್ರೈನಿಂಗ್ ಅವಧಿ ನೋಡ್ಬೋದು ಇಲ್ಲಿ, ಒಂದು ವರ್ಷ ನಿಮಗೆ ಟ್ರೈನಿಂಗ್ ಅವಧಿ ಇರ್ತೈತಿ. ಇದು ಎಕ್ಸ್ ಸರ್ವಿಸ್ ಬಂದವ್ರಿಗೆ ಇತ್ತು. ಮತ್ತು ಎರಡನೇ ಪೋಸ್ಟ್ ನೋಡ್ಬೋದು ಇಲ್ಲಿ, ಕಾರ್ಪೆಂಟರ್ ವೆಲ್ಡರ್. ಇದಕ್ಕೆ ಯಾರು ಅರ್ಜಿ ಸಲ್ಲಿಸ್ತಾರಲ್ಲ, ಇದಕ್ಕೂ ಕೂಡ ನೋಡ್ಬೋದು ಇಲ್ಲಿ, ಒಂದನೇದು ನೀವು 10ನೇ ತರಗತಿ ಕಂಪ್ಲೀಟ್ ಆಗಿರ್ಬೇಕು. ಅದ್ರ ಜೊತೆಗೆ ನ್ಯಾಷನಲ್ ಟ್ರೇಡ್ ಸರ್ಟಿಫಿಕೇಟ್ ಕೂಡ ಹೊಂದಿರಬೇಕು. ಮತ್ತು ನೀವು 10ನೇ ತರಗತಿಲಿ ಮಿನಿಮಮ್ 50%ನ ಪರ್ಸೆಂಟೇಜನ್ನು ಹೊಂದಿರಬೇಕಾಕತಿ. ಮತ್ತು ಇವರಿಗೂ ನೋಡ್ಬೋದು ಇಲ್ಲಿ, ಒಂದು ವರ್ಷ ಇವರಿಗೂ ಕೂಡ ಟ್ರೈನಿಂಗ್ ಅವಧಿ ಇರ್ತೈತಿ. ಇವೆಲ್ಲ ನೀವು ನೋಡ್ಕೋಬೋದು. ಮತ್ತು ಫ್ರೆಷರ್ಸ್ ಇದಕ್ಕೆ ಯಾರು ಅರ್ಜಿ ಸಲ್ಲಿಸ್ತಾರಲ್ಲ, ಇದಕ್ಕೆ ಕ್ವಾಲಿಫಿಕೇಷನ್ ನೋಡ್ಬೋದು ಇಲ್ಲಿ, ಫಿಟ್ಟರ್, ಎಲೆಕ್ಟ್ರಿಷಿಯನ್, ಮೆಷಿನಿಸ್ಟ್ ಇದಕ್ಕೆ ಯಾರು ಅರ್ಜಿ ಸಲ್ಲಿಸ್ತಾರಲ್ಲ, ನೀವು 10ನೇ ತರಗತಿಯಲ್ಲಿ 50% ತಗೊಂಡು, ಅದಕ್ಕೆ ಓವರಾಲ್, ಇದು ಓನ್ಲಿ ಸಬ್ಜೆಕ್ಟ್ ವೈಸ್ ಇರಂಗಿಲ್ಲ, ಓವರಾಲ್ 50% ಆಗಿರಬೇಕು. ಮತ್ತು ಮ್ಯಾಥ್ಸ್ ಮತ್ತು ಸೈನ್ಸ್ ಸಬ್ಜೆಕ್ಟ್ಗಳನ್ನ ತೊಗೊಂಡು ಯಾರು ಪಾಸ್ ಆಗಿರ್ತಿರಲಿಲ್ಲ, ಅವ್ರಿಗೆ ಫಿಟ್ಟರ್ ಮತ್ತು ಎಲೆಕ್ಟ್ರಿಷಿಯನ್, ಮಷಿನಿಸ್ಟ್ ಈ ಹುದ್ದೆಗಳಿಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಟ್ರೈನಿಂಗ್ ಅವಧಿ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, 2 ವರ್ಷ ನಿಮಗೆ ಟ್ರೈನಿಂಗ್ ಅವಧಿ ಇರ್ತೈತಿ. ಇದು ಫ್ರೆಷರ್ಗಿದೆ. ಮತ್ತು ಕಾರ್ಪೆಂಟರ್ ಮತ್ತು ಪೇಂಟರ್ ಹುದ್ದೆಗಳಿಗೆ ಯಾರು ಅರ್ಜಿ ಸಲ್ಲಿಸ್ತಾರಲ್ಲ, ಇದಕ್ಕೂ ಕೂಡ ಸೇಮ್ ಅದೇ ರೀತಿಯಾಗಿ 50% ಆಗಿರಬೇಕು. ಮತ್ತು ಇದಕ್ಕೆ ಸಬ್ಜೆಕ್ಟ್ ಯಾವುದೇ ರೀತಿಯಾಗಿರಂಗಿಲ್ಲ. ಕೇವಲ ನೀವು 10ನೇ ತರಗತಿಯಲ್ಲಿ 50% ಆಗಿತ್ತಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೂ ಕೂಡ 2 ವರ್ಷ ನಿಮಗೆ ಟ್ರೈನಿಂಗ್ ಅವಧಿ ಇರ್ತೈತಿ. ಮತ್ತು ಈ ವೆಲ್ಡರ್ ಹುದ್ದೆಗಳಿಗೆ ಯಾವ ಯಾರು ಅರ್ಜಿ ಸಲ್ಲಿಸ್ತಿರಲ್ಲ, ಇದಕ್ಕೂ ಕೂಡ 50% ಆಗಿರಬೇಕು. ಇದಕ್ಕೆ ನೋಡ್ಬೋದು ಇಲ್ಲಿ, ಒಂದು ವರ್ಷ 3 ತಿಂಗಳು ನಿಮಗೆ ಟ್ರೈನಿಂಗ್ ಅವಧಿ ಇರ್ತೈತಿ. ಮತ್ತು ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು ಇಲ್ಲಿ, MLT ಅಥವಾ ರೇಡಿಯಾಲಜಿ, ಪ್ಯಾಥಾಲಜಿ ಇದಕ್ಕೆ ಯಾರು ಅರ್ಜಿ ಸಲ್ಲಿಸ್ತಿರಲ್ಲ, ಇಲ್ಲಿ ನೋಡ್ಬೋದು ಇಲ್ಲಿ, 12ನೇ ತರಗತಿಯಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಸಬ್ಜೆಕ್ಟ್ಗಳನ್ನ ತೊಗೊಂಡು ಯಾರು ಪಾಸ್ ಆಗಿರ್ತಿರಲ್ಲ, ಅಂಥವ್ರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇವರು ಕೂಡ ಟ್ರೈನಿಂಗ್ ಅವಧಿ ನೋಡ್ಬೋದು ಇಲ್ಲಿ, ಒಂದು ವರ್ಷ ನಿಮ್ಗೆ 3 ತಿಂಗಳು ನಿಮ್ಗೆ ಟ್ರೈನಿಂಗ್ ಅವಧಿ ಇರ್ತೈತಿ ಸ್ನೇಹಿತರೆ. ಮತ್ತು ಅರ್ಜಿಯನ್ನು ಸಲ್ಲಿಸೋಕೆ ಏಜ್ ಲಿಮಿಟ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ITI candidates, ex service ಮಂದಿ ಯಾರು ಇರ್ತಿರಲ್ಲ, ಅವ್ರಿಗೆ ಇದು ನೋಡ್ಬೋದು ಇಲ್ಲಿ, ಮಿನಿಮಮ್ ಅವರಿಗೆ 15 ವರ್ಷ ನಿಮಗೆ ಕಂಪ್ಲೀಟ್ ಆಗಿರಬೇಕು. ಮತ್ತು ಮ್ಯಾಕ್ಸಿಮಮ್ ನೋಡ್ತಾ ಹೋಗೋದಾದರೆ ಮ್ಯಾಕ್ಸಿಮಮ್ 24 ವರ್ಷ ವಯಸ್ಸಿದಿರ್ತೈತಿ. ಮತ್ತು ಇದ್ರ ಜೊತೆಗೆ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರ್ತೈತಿ. SC, ST ವರ್ಗದ ಅಭ್ಯರ್ಥಿಗಳಿಗೆ 5 ವರ್ಷ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು OBC ವರ್ಗದ ಅಭ್ಯರ್ಥಿಗಳಿಗೆ 3 ವರ್ಷ ವಯಸ್ಸಿನ ಸಡಲಿಕೆ ಇರ್ತೈತಿ. ಇದು ಯಾರಪ್ಪ ಅಂತಂದ್ರೆ ಎಕ್ಸ್ ಸರ್ವಿಸ್ ಮಂದವ್ರಿಗೆ, ITIದವ್ರಿಗೆ ಆಯ್ತು. ಮತ್ತು ನಾನ್ ITI, ಈಗ ಫ್ರೆಷರ್ಸ್, ಈಗ ಯಾರು ಅರ್ಜಿ ಸಲ್ಲಿಸ್ತಾರಲ್ಲ, ಅವ್ರು ನೋಡ್ಬೋದು ಇಲ್ಲಿ, ಮಿನಿಮಮ್ 15 ವರ್ಷ ಆಗಿರಬೇಕು. ಮತ್ತು ಮ್ಯಾಕ್ಸಿಮಮ್ ನೋಡ್ತಾ ಹೋದರೆ ಮ್ಯಾಕ್ಸಿಮಮ್ 22 ವರ್ಷ ಈ ರೀತಿಯಾಗಿ ವಯಸ್ಸಿದ್ದಿರ್ತೈತಿ. ಇವರು ಕೂಡ SC, ST ವರ್ಗದ ಅಭ್ಯರ್ಥಿಗಳಿಗೆ 5 ವರ್ಷ ಇರ್ತೈತಿ. ಮತ್ತು OBC ಅವರಿಗೆ 3 ವರ್ಷ ವಯಸ್ಸಿನ ಸಡಲಿಕೆ ಇರ್ತೈತಿ. ಮತ್ತು ಪರ್ಸನ್ ವಿತ್ ಡಿಸಬಿಲಿಟಿದವರಿಗೆ 10 ವರ್ಷ ಈ ರೀತಿಯಾಗಿ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಸ್ನೇಹಿತರೆ, ಎಕ್ಸ್ ಸರ್ವಿಸ್ ಮೇಲೆ ಯಾರು ಅರ್ಜಿ ಸಲ್ಲಿಸ್ತಾರೆ, ಅವ್ರಿಗೆ 15 ವರ್ಷ ಆಗಿರಬೇಕು ಮತ್ತು ಮ್ಯಾಕ್ಸಿಮಮ್ 24 ವರ್ಷ. ಈಗ ಫ್ರೆಷರ್ಸ್ ಯಾರು ಇರ್ತಾರಲ್ಲ, ಅವ್ರಿಗೆ 15 ಮತ್ತು ಮ್ಯಾಕ್ಸಿಮಮ್ 22 ವರ್ಷ, ಈ ರೀತಿಯಾಗಿ ವಯಸ್ಸು ಇರ್ತೈತಿ. ಮತ್ತು ಸ್ನೇಹಿತರೆ, ನಿಮ್ಗೆ ಸ್ಯಾಲ್ರಿ ನೋಡ್ತಾ ಹೋಗೋದಾದರೆ ಯಾವ ರೀತಿಯಾಗಿ ನಿಮ್ಮ ಮಂತ್ಲಿ ಸ್ಯಾಲ್ರಿ ಸಿಗ್ತೈತಿ ಅಂತ ನೋಡ್ಬೋದು ಇಲ್ಲಿ. ಫ್ರೆಷರ್ಸ್ 10th ಮೇಲೆ ಯಾರು ಅರ್ಜಿ ಸಲ್ಲಿಸ್ತಿರಲ್ಲ, ಅವ್ರಿಗೆ ಮಿನಿಮಮ್ ನಿಮ್ಗೆ ಪರ್ ಮಂತ್ ₹6,000 ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ ಅದು. ಮತ್ತು ಫ್ರೆಷರ್ಸ್ ಸೆಕೆಂಡ್ PUC ಮೇಲೆ ಯಾರು ಅರ್ಜಿ ಸಲ್ಲಿಸ್ತಿರಲ್ಲ, ನಿಮಗೆ ₹7,000 ನಿಮಗೆ ಸ್ಯಾಲ್ರಿ ಇರ್ತೈತಿ. ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ದವ್ರಿಗೆ ಮಂತ್ಲಿ ನಿಮಗೆ ₹7,000 ನಿಮಗೆ ಸ್ಯಾಲ್ರಿ ಇರ್ತೈತಿ ಸ್ನೇಹಿತರೆ. ಮತ್ತು ಅರ್ಜಿಯನ್ನು ಸಲ್ಲಿಸೋಕೆ ಯಾವ ರೀತಿಯಾಗಿ ಕ್ವಾಲಿಫಿಕೇಷನ್ ಆಗಿರ್ತೈತೆ ಅಂತ ಎಲ್ಲವೂ ನೋಡಿದ್ರಿ. ಮತ್ತು ಅರ್ಜಿಯನ್ನು ಸಲ್ಲಿಸೋಕೆ ಲಾಸ್ಟ್ ಡೇಟ್ ನೋಡ್ಬೋದು ಇಲ್ಲಿ. 11-8-2025 ಇದು ಅರ್ಜಿಯನ್ನು ಸಲ್ಲಿಸಲು ಲಾಸ್ಟ್ ಡೇಟ್ ಆಗಿರ್ತೈತಿ. ಮತ್ತು ಆಗಲೇ ತಿಳಿಸಿಕೊಟ್ಟಂತೆ ಇಲ್ಲಿ ನೋಡ್ಬೋದು ಇಲ್ಲಿ, "Candidates who wish to apply need to log on to the ICF web portal." ಇಲ್ಲಿ ನೋಡ್ಬೋದು ಇಲ್ಲಿ ಅವ್ರ ಅಫಿಷಿಯಲ್ ವೆಬ್ಸೈಟ. ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕತಿ. ಮತ್ತು ನಿಮಗೆ ಇನ್ನೂ ಏನಾದರೂ ಕನ್ಫ್ಯೂಸ್ ಇತ್ತಂದ್ರೆ ಡೈರೆಕ್ಟ್ ನಮ್ಮ Instagram ಅಕೌಂಟ್ನಲ್ಲಿ ನೀವು ಕಾಂಟ್ಯಾಕ್ಟ್ ಆಗ್ಬೋದು ಸ್ನೇಹಿತರೆ. ಮತ್ತು ಈ PDF ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತದೆ ನೋಡ್ರಿ. ಅಲ್ಲಿ ಕೆಟಗರೈಸ್ ನೋಡ್ಕೋರಿ, ನೋಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಇದ್ರ ಜೊತೆಗೆ ಇದ್ರ ಅಪ್ಲೈ ಲಿಂಕ್ ಕೂಡ ಹಾಕಿರ್ತನು, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ನೋಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಅಪ್ಲಿಕೇಶನ್ ಚಾರ್ಜಸ್ ಕೂಡ ಇರ್ತೈತೆ ನೋಡ್ಬೋದು ಇಲ್ಲಿ. ಪ್ರೊಸೆಸಿಂಗ್ ಫೀ ಇರ್ತೈತಿ ₹100 ನಿಮಗೆ. SC, ST ಆಯ್ತು, OBC ಆಯ್ತು, ಆಲ್ ವರ್ಗದ ಅಭ್ಯರ್ಥಿಗಳಿಗೆ ನಿಮಗೆ ಪ್ರೊಸೆಸಿಂಗ್ ಫೀ ಕೊಟ್ಟಿರ್ತಾರೆ. ₹100 ನಿಮಗೆ ಪ್ರೊಸೆಸಿಂಗ್ ಫೀ ಇರ್ತೈತಿ.